ಆಯಿತು ಬಸವ ನಿಮ್ಮಿಂದ ಜಂಗಮ ಸ್ವಾಯತ್ತವೆನಿಗೆ, ಆಯಿತು ಬಸವ ನಿಮ್ಮಿಂದ ಪ್ರಸಾದ ಸ್ವಾಯತ್ತವೆನಿಗೆ. ಇಂತಿ ಚತುರ್ವಿಧ ಸ್ವಾಯತ್ತವ ನೀವೇ ಆಗು ಮಾಡಿದಿರಾಗಿ ನಮ್ಮ ಗುಹೇಶ್ವರ ಲಿಂಗಕ್ಕೆ ವಿಲಾಸವಾದಿರಲ್ಲ ಸಂಗನ ಬಸವಣ್ಣ. ಹರ ಹರ ಬಸವ, ಹರ ಹರ ಬಸವ. ಬಸವನ ನಾಮವು ಕಾಮಧೇನು ಕಾಣಿರು, ಬಸವನ ನಾಮವು ಕಲ್ಪ ವೃಕ್ಷ ಕಾಣಿರು, ಬಸವನ ನಾಮವು ಪರುಷ ಮಣಿ ಕಾಣಿರು, ಬಸವನ ನಾಮವು ಸಂಜೀವಿನಿ ಮೂಲಿಕೆ ಕಾಣಿರು. ಇಂತಪ್ಪ ಬಸವನಾಮಾಮೃತ ಎನ್ನ ಜಿಹ್ವೆ ತುಂಬಿ ಎನ್ನ ಮನವು ತುಂಬಿತ್ತು ನೋಡ. ಆ ಮನವು ತುಂಬಿ ಹೊರಸೂಸಿ, ಆ ಮನವು ತುಂಬಿ ಹೊರಸೂಸಿ ಎನ್ನ ಭಾವ ತುಂಬಿತ್ತು ನೋಡ. ಆ ಭಾವ ತುಂಬಿ ಎನ್ನ ಸಕಲ ಕರ್ಣೇಂದ್ರಿಯಗಳು ತುಂಬಿತ್ತು ನೋಡ. ಆ ಸಕಲ ಕರ್ಣೇಂದ್ರಿಯಗಳು ತುಂಬಿ ಎನ್ನ ರೋಮ ಕುಲಿಗಳನ್ನೆಲ್ಲ ಭೇದಿಸಿತ್ತಾಗಿ, ಎನ್ನ ರೋಮ ಕುಲಿಗಳೆಲ್ಲ ಭೇದಿಸಿತ್ತಾಗಿ ನಾನು ಬಸವ ಬಸವ ಎಂದು ಭವಸಾಗರ ದಾಟಿದೆನಯ್ಯ. ಅಖಂಡೇಶ್ವರ ಹರ ಹರ ಬಸವ, ಹರ ಹರ ಬಸವ.